ಏಪ್ರಿಲ್ ಹತ್ತು ಅಭ್ಯುದಯ ಮುದ್ದೇಬಿಹಾಳದ ಕಾಲೇಜಿನಲ್ಲಿ ಬಿಪಿಎಲ್ ಅಂತ್ಯೋದಯ ಕಾರ್ಡ್ ಇರುವ ಬಡ ವಿದ್ಯಾರ್ಥಿಗಳಿಗಾಗಿ ಅಹಿಲ್ಯಾದೇವಿ ಹೋಳ್ಕರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ತಪ್ಪದೇ ಭಾಗವಹಿಸಿ. ಅಹಿಲ್ಯಾದೇವಿ ಹೋಳ್ಕರ್ ಗ್ರಾಮೀಣಾಭಿವೃದ್ಧಿ ಮತ್ತು ಶೈಕ್ಷಣಿಕ ಸಂಸ್ಥೆಯ ಅಡಿ ನಡೆಯುತ್ತಿರುವ ಅಭ್ಯುದಯ ಸೈನ್ಸ್ ಪಿಯು ಕಾಲೇಜಿನಲ್ಲಿ ಏಪ್ರಿಲ್ ಹತ್ತರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಅಹಿಲ್ಯಾದೇವಿ ಹೋಳ್ಕರ್ ಅವಾರ್ಡ್ ಎರಡ್ ಸಾವಿರದ ಇಪ್ಪತ್ತೈದು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಏರ್ಪಡಿಸಲಾಗಿದೆ. ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಹೊಂದಿರುವ ಬಡ ಕುಟುಂಬದ ಪಾಲಕರು ಮಕ್ಕಳು ಮಾತ್ರ ಈ ಪರೀಕ್ಷೆಯಲ್ಲಿ ಭಾಗವಹಿಸಿ ಪಿಯುಸಿ ವಿಜ್ಞಾನದ ಎರಡು ವರ್ಷದ ಸಂಪೂರ್ಣ ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾಗುವ ಅವಕಾಶವನ್ನ ಕಲ್ಪಿಸಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ, ಶಿಕ್ಷಣ ಪ್ರೇಮಿ ಎಂಎನ್ ಮದ್ರಿ ತಿಳಿಸಿದರು. ಮಂಗಳವಾರ ಸಾಯಂಕಾಲ ಕಾಲೇಜು ಆವರಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಎರಡ್ ಸಾವಿರದ ಹದಿನೇಳರಲ್ಲಿ ಪ್ರಾರಂಭಿಸಿದ ನಮ್ಮ ಶಿಕ್ಷಣ ಸಂಸ್ಥೆ ಗ್ರಾಮೀಣ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣಕ್ಕಾಗಿ ಶ್ರಮಿಸುತ್ತಿದೆ. ಇದುವರೆಗೆ ಅಂದಾಜು ನಾಲ್ಕುನೂರಕ್ಕೂ ಹೆಚ್ಚು ಬಡ ಕುಟುಂಬದ ಪ್ರತಿಭಾವಂತ ಮಕ್ಕಳು ಉಚಿತ ಶಿಕ್ಷಣದ ಸೌಲಭ್ಯವನ್ನ ಪಡೆದುಕೊಂಡಿದ್ದಾರೆ. ಇದು ನಮಗೆ ಸಂತೃಪ್ತಿಯನ್ನ ತಂದುಕೊಟ್ಟಿದೆ ಎಂದರು. ಫೆಬ್ರವರಿ ಎರಡರಂದು ಎಲ್ಲ ವರ್ಗದ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳಿಗಾಗಿ ಏರ್ಪಡಿಸಿದ್ದ ಶಿಷ್ಯ ವೇತನ ಪರೀಕ್ಷೆಯಲ್ಲಿ ಹದಿಮೂರು ನೂರು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಇಪ್ಪತ್ತು ಪ್ರತಿಭಾವಂತರನ್ನ ಎರಡು ವರ್ಷಗಳ ಸಂಪೂರ್ಣ ಉಚಿತ ಶಿಕ್ಷಣಕ್ಕೆ ಆಯ್ಕೆ ಮಾಡಲಾಗಿತ್ತು. ಇದೀಗ ಕೇವಲ ಬಡ ಮಕ್ಕಳಿಗೆ ಅನುಕೂಲವನ್ನ ಮಾಡಿಕೊಡಲು ಈ ಪರೀಕ್ಷೆ ಏರ್ಪಡಿಸಲಾಗಿದೆ. ಬಡ ಕುಟುಂಬದ ಪಾಲಕರು ಇದರ ಪ್ರಯೋಜನವನ್ನ ಪಡೆದುಕೊಳ್ಳಬೇಕು ಎಂದರು. ನಮ್ಮ ಸಂಸ್ಥೆಯಡಿ ಕೋಳೂರು, ಅಡವಿ ಹುಲವಾಳ್ ಮತ್ತು ಮುದ್ದೇಬಿಹಾಳದಲ್ಲಿರುವ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲೂ ಪ್ರಾಥಮಿಕ ಪ್ರೌಢ ಶಿಕ್ಷಣ ಕಲಿಯುವ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷ ಉಚಿತ ಶಿಕ್ಷಣ ಸೌಲಭ್ಯವನ್ನು ಕಲ್ಪಿಸಿದ್ದೇವೆ. ಬಡವರ ಮಕ್ಕಳು ಬೆಳೆಯಬೇಕು ಎನ್ನುವುದು ನಮ್ಮ ಅಪೇಕ್ಷೆಯಾಗಿದೆ. ಬೇರೆ ಸಂಸ್ಥೆಯವರು ಕೋಟಿ ರೂಪಾಯಿಗಳ ಶಿಷ್ಯ ವೇತನ ಸೌಲಭ್ಯ ಒದಗಿಸಿದರೂ ಅಲ್ಲಿ ಜಾಣರನ್ನ ಮಾತ್ರ ಜಾಣರನ್ನಾಗಿ ಮಾಡುತ್ತಾರೆ. ನಮ್ಮಲ್ಲಿ ಜಾಣರಲ್ಲದವರನ್ನು ಸಹ ಜಾಣರನ್ನಾಗಿಸಿ ಗುಣಮಟ್ಟದ ಶಿಕ್ಷಣವನ್ನ ದೊರಕಿಸಿಕೊಡಲು ಪ್ರತಿಭಾವಂತ ಉಪನ್ಯಾಸಕರು ಶ್ರಮಿಸುತ್ತಿದ್ದಾಗಿ ತಿಳಿಸಿದರು.
ಶಿಕ್ಷಣ ಸಂಸ್ಥೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಿ ಪಿ ಎಲ್ ಹಾಗೂ ಅಂತ್ಯೋದಯ ಕಾರ್ಡ್ ಹೊಂದಿರುವ ಮಕ್ಕಳಿಗೆ ಒಂದು ಹೋಳ್ಕರ್ ಅವಾರ್ಡ್ ಪರೀಕ್ಷೆಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ, ಹತ್ತು ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಎರಡು ವರ್ಷಗಳ ಕಾಲ ಊಟ ವಸತಿ ಜೊತೆಗೆ ಉಚಿತ ಶಿಕ್ಷಣವನ್ನು ನೀಡಲಾಗುವುದು. ಈ ವರ್ಷವೂ ಅದನ್ನು ಮುಂದುವರಿಸುತ್ತಾ ದಿನಾಂಕ ಹತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಈ ಹೋಳ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ಅಭ್ಯುದಯ ಸೈನ್ಸ್ ಕಾಲೇಜಿನಲ್ಲಿ ಆ ಎಕ್ಸಾಮನ್ನು ನಡೆಸಲಾಗುತ್ತದೆ. ಅರವತ್ತು ಪ್ರಶ್ನೆಗಳು, ಅರವತ್ತು ಮಿನಿಟ್ಸ್ನಲ್ಲಿ ಹುಡುಗರು, ಯಾವ ಹುಡುಗರು ಹತ್ತು ಹುಡುಗರು ಅದರಲ್ಲಿ ಒನ್ ಟು ಟೆನ್ ಟಾಪ್ ಬರ್ತಾರೆ, ಅಂಥವ್ರಿಗೆ ಎರಡು ವರ್ಷಗಳ ಕಾಲ ಉಚಿತ ಶಿಕ್ಷಣವನ್ನು ನೀಡಲಾಗುವುದು ಮತ್ತು ಊಟದ ವಸತಿಯೊಂದಿಗೆ ಉಚಿತ ಶಿಕ್ಷಣ ನೀಡಲಾಗುವುದು. ಆ, ಈಗಾಗಲೇ ಜನರಲ್ ಅಂದರೆ ಯಾವುದೇ ವಿದ್ಯಾರ್ಥಿ ಇರಲಿ, ಅವರಿಗೆ ಈಗಾಗಲೇ ಹೋದ ತಿಂಗಳ ಎರಡು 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 ಸಾವಿರದ ಇಪ್ಪತ್ತೈದರಂದು ಸ್ಕಾಲರ್ಶಿಪ್ ಎಕ್ಸಾಮ್ ಅಂತೇಳಿ ನಡೆಸಿದ್ದೇವೆ. ಅದು ಈ ವರ್ಷದಿಂದ ಸ್ಟಾರ್ಟ್ ಮಾಡಿ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಎಕ್ಸಾಮ್ ಅಂತೇಳಿ ಮಾಡಿ ಇಪ್ಪತ್ತು ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅಂದರೆ ಯಾವುದೇ ಇವತ್ತ ಶ್ರೀಮಂತ ಇರಲಿ, ಬಡವ ಇರಲಿ, ಎಲ್ಲ ಮಕ್ಕಳಿಗೂ ಅದರಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಅದರಲ್ಲಿ ಹದಿಮೂರು ನೂರು ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು ನಮ್ಮ ಸ್ಕಾಲರ್ಶಿಪ್ ಸ್ಕಾಲರ್ಶಿಪ್ ಎಕ್ಸಾಮ್ನಲ್ಲಿ. ಅದರಲ್ಲಿ ಇಬ್ಬ ಇಪ್ಪತ್ತು ವಿದ್ಯಾರ್ಥಿಗಳನ್ನು ಈಗಾಗಲೇ ಅವ್ರನ್ನ ನಾವು ಅಡ್ಮಿಷನ್ ಮಾಡ್ಕೊಳ್ಳೋಕ್ಕೆ ಅವರಿಗೆ ಒಂದು ಸರ್ಟಿಫಿಕೇಟನ್ನು ಕೊಟ್ಟಿದ್ದೇವೆ. ಮತ್ತು ಇದು ಬಿಪಿಎಲ್ ಮತ್ತು ಅಂತ್ಯೋದಯ ಕಾರ್ಡ್ ಪ್ರತಿ ವರ್ಷ ಈ ಕಾಲೇಜ್ ಎಂದು ಸ್ಟಾರ್ಟ್ ಆಗಿದೆ, ಎರಡು ಸಾವಿರದ ಹದಿನೇಳರಿಂದ ಹಿಡಿದು ಇಲ್ಲಿವರೆಗೂ ಏನು ಸ್ಟಾರ್ಟ್ ಆಗಿದೆ, ಪ್ರತಿ ವರ್ಷವೂ ಹತ್ತು ಮಕ್ಕಳಿಗೆ ಎರಡು ವರ್ಷಗಳ ಕಾಲ ಉಚಿತ ವಸತಿಯೊಂದಿಗೆ ಶಿಕ್ಷಣ ನೀಡುತ್ತಾ ಬಂದಿದ್ದೇವೆ. ಅದನ್ನು ಈ ವರ್ಷ ಮುಂದುವರಿಸ್ತಾ ಇದ್ದೇವೆ. ಮತ್ತು ಮತ್ತು ಈಗಾಗಲೇ ಈ ಸಲ ಏನು ಮಾಡಿದ್ದಾಗಿದೆಪ್ಪ ಅಂದ್ರೆ, ಎಸ್ ಎಸ್ ಎಲ್ ಸಿಯಲ್ಲಿ ಏನು ಒನ್ ಟು ಏನು ಟೆಂತ್ ಪ್ರೈಮರಿಯಲ್ಲಿ ಮೂರು ಸ್ಕೂಲ್ಗಳಲ್ಲಿ ಆ, ಐದು ಮತ್ತು ಏಳನೇ ತರಗತಿಗೆ ಸ್ಕಾಲರ್ಶಿಪ್ ಎಕ್ಸಾಮನ್ನು ನಡೆಸಿದ್ದೀವಿ. ಆ ಎಕ್ಸಾಮಿನಲ್ಲಿ ಪ್ರತಿಯೊಂದು ಸ್ಕೂಲಿಗೆ ಇಪ್ಪತ್ತು ಮಕ್ಕಳಂತೆ, ಅಂದರೆ ಈಗ ಏನು ಸೇಮ್ ಮಾರ್ಕಸ್ ತೊಗೊಂಡಿದ್ದಕ್ಕೂ ಒಂದು ಎರಡೆರಡು ಮಕ್ಕಳು ಹೆಚ್ಚಾಗಿ ಒಟ್ಟು ಅರವತ್ತೈದು ವಿದ್ಯಾರ್ಥಿಗಳನ್ನು, ಬಡ ವಿದ್ಯಾರ್ಥಿಗಳನ್ನು ಮತ್ತು ಸ್ಕಾಲರ್ಶಿಪ್ ಎಕ್ಸಾಮಲ್ಲಿ ಭಾಗಿಯಾದಂಥವರಿಗೆ ಕೋಳೂರಲ್ಲಿ ಮತ್ತು ಅಡಿ ಉಲುಬಳಲ್ಲಿ, ಮುದ್ದೇಬಿಹಾಳದಲ್ಲಿ ಅವರನ್ನು ಈಗಾಗಲೇ ಉಚಿತ ಶಿಕ್ಷಣಕ್ಕಾಗಿ ಆಯ್ಕೆಯನ್ನು ಮಾಡಿಕೊಂಡಿದ್ದಾಗಿದೆ. ಈ ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಮತ್ತು ತಂದೆ ತಾಯಿ ಮಕ್ಕಳ ತಂದೆ ತಾಯಿ ಇಲ್ಲದಂಥ ಮಕ್ಕಳಿಗೆ ಯಾರಾದರೂ ತಂದು ಅವತ್ತೇ ಇಲ್ಲಿ ಆ ಎಕ್ಸಾಮ್ ನಡೆದಲ್ಲೇ ಒಂದು ಎರಡು ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರಿಗೆ ಉಚಿತ ಶಿಕ್ಷಣವನ್ನು ನೀಡಲಾಗಿದೆ. ಅದನ್ನು ಮುಂದುವರಿಸುತ್ತಾ ಇನ್ನೂ ಯಾರಾದರೂ ತಾಯಿ ತಂದೆ ಇಲ್ಲದಂಥ ಮಕ್ಕಳಿದ್ದರೆ ನಮ್ಮ ಸಂಸ್ಥೆಯಲ್ಲಿ ಅವರಿಗೆ ಎಲ್ಲ ವಿದ್ಯಾಭ್ಯಾಸವನ್ನು ಕೊಡಲು ನಾವು ಸಿದ್ಧರಿದ್ದೇವೆ ಅಂತ ಹೇಳುತ್ತಾ, ಮತ್ತು ಶುಕ್ರವಾರ ದಿವಸ ಹೆಚ್ಚಿನ ಒಂದು ಸಂಖ್ಯೆಯಲ್ಲಿ ಈ ಬಿ ಪಿ ಎಲ್ ಕಾರ್ಡ್ ಅಂದ್ರೆ ಬಡ ವಿದ್ಯಾರ್ಥಿಗಳು, ಗ್ರಾಮೀಣ ಭಾಗದಿಂದ ಬರುವಂಥ ಮಕ್ಕಳು ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ಪಾಲ್ಗೊಂಡು ಇದರಲ್ಲಿ ಅವಕಾಶವನ್ನು ಪಡೆದು ಅವರ ಆ, ವಿದ್ಯಾಭ್ಯಾಸ ಚೆನ್ನಾಗಿ ಆಗಲಿ ಅಂತ ಕೇಳಿಕೊಳ್ತಾ.
ಬೇಸಿಗೆಯಲ್ಲಿ ಉಚಿತ ತರಬೇತಿ ಏಪ್ರಿಲ್ ಒಂದರಿಂದ ಮುದ್ದೇಬಿಹಾಳ, ಅಡವಿ ಹುಲಗಬಾಳ, ಕೋಳೂರು ಭಾಗದಲ್ಲಿರುವ ನಮ್ಮ ಸಂಸ್ಥೆಯ ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ಗಳಲ್ಲಿ ನಲವತ್ತೈದು ದಿನಗಳ ಉಚಿತ ಬೇಸಿಗೆ ತರಬೇತಿ ಶಿಬಿರ ಪ್ರಾರಂಭಿಸಲಾಗಿದೆ. ಸರ್ಕಾರಿ ಅಥವಾ ಖಾಸಗಿ ಶಾಲೆಗಳ ಮಕ್ಕಳು ಪಾಲ್ಗೊಳ್ಳಲು ಅವಕಾಶವಿದ್ದು, ನಮ್ಮ ಸಂಸ್ಥೆಯ ಬಸ್ಗಳಲ್ಲಿ ಉಚಿತವಾಗಿ ಪ್ರಯಾಣಿಸುವ ಸೌಲಭ್ಯವನ್ನ ಕಲ್ಪಿಸಿದ್ದೇವೆ. ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಶುಲ್ಕ ವಿಧಿಸುವುದಿಲ್ಲ. ಅಡವಿ ಹುಲಗಬಾಳ್, ಕೋಳೂರು ಶಾಲೆಗಳಲ್ಲಿ ಈಗಾಗಲೇ ತಲಾ ಸಾವಿರದ ಐದುನೂರು, ಮುದ್ದೇಬಿಹಾಳದ ಶಾಲೆಯಲ್ಲಿ ಐದುನೂರು ವಿದ್ಯಾರ್ಥಿಗಳು ಉಚಿತ ತರಬೇತಿಗೆ ಹೆಸರು ನೋಂದಾಯಿಸಿಕೊಂಡು ಹಾಜರಾಗುತ್ತಿದ್ದಾರೆ. ಕನ್ನಡ, ಇಂಗ್ಲಿಷ್, ವಿಜ್ಞಾನ, ಗಣಿತ ವಿಷಯದಲ್ಲಿ ತರಬೇತಿಗೆ ಹೆಚ್ಚು ಒತ್ತು ನೀಡಲಾಗುತ್ತಿದೆ. ಕೂಲಿ ಕಾರ್ಮಿಕರ, ಅನಾಥರ, ಬಡ ಮಕ್ಕಳು ಇದರ ಪ್ರಯೋಜನವನ್ನು ಪಡೆದುಕೊಳ್ಳಬೇಕು ಎಂದು ಮಲ್ಲಿಕಾರ್ಜುನ್ ಮದ್ರಿ ಈ ವೇಳೆ ತಿಳಿಸಿದರು.
ಮುಂದುವರೆದು ಈ ವರ್ಷ ಬೇಸಿಗೆ ರಜೆಯಲ್ಲಿ ನಮ್ಮ ಅಭ್ಯುದಯ ಶಿಕ್ಷಣ ಸಂಸ್ಥೆಯಲ್ಲಿ ಬೇಸಿಗೆ ರಜೆಯಲ್ಲಿ ಪ್ರೈಮರಿ ಮತ್ತು ಹೈಸ್ಕೂಲ್ನಲ್ಲಿ ನಲವತ್ತೈದು ದಿವಸ, ಅಂದ್ರೆ ಈ ಮೊನ್ನೆ ಒಂದನೇ ತಾರೀಕಿನಿಂದ ಸ್ಟಾರ್ಟ್ ಮಾಡಿದ್ದಾಗಿದೆ. ಫ್ರೀ ಎಜುಕೇಷನ್ ಅಂದ್ರೆ ಉಚಿತ ವಾಹನ, ಉಚಿತ ಶಿಕ್ಷಣ ಎಲ್ಲನೂ ಉಚಿತವಾಗಿ, ಒಂದು ಏನೋ ಅವ್ರ ಕಡೆಯಿಂದ ಆ, ಒಂದು ಒಂದು ರೂಪಾಯಿ ದುಡ್ಡನ್ನು ತೆಗೆದುಕೊಳ್ಳಲಾರದೆ ಮೂರು ಸ್ಕೂಲ್ಗಳಲ್ಲಿ ಅಡವಿ ಹುಲುಬಾಳು ಮತ್ತು ಕೋಳೂರು ಮುದ್ದೇಬಿಹಾಳದಲ್ಲಿ ಈಗಾಗಲೇ ಒಂದನೇ ತಾರೀಕಿನಿಂದ ಉಚಿತ ಒಂದು ರಜೆಯ ಟ್ಯೂಷನ್ ಕ್ಲಾಸುಗಳನ್ನು ಮತ್ತು ಅವರಿಗೆ ರಜೆಯ ಕ್ಲಾಸ್ಗಳನ್ನು ಹಾಕಿ ಈಗ ನಡೆಸ್ತಾ ಇದ್ದೀವಿ. ಈಗಾಗಲೇ ಅಡವಿ ಹುಲುಬಾಳದಲ್ಲಿ ಹದಿನೈದು ನೂರು ಮಕ್ಕಳು ಮತ್ತು ಕೋಳೂರದಲ್ಲಿ ಹದಿನೈದು ನೂರು ಮಕ್ಕಳು, ಈ ಮುದ್ದೇಬಿಹಾಳದಲ್ಲಿ ಐದುನೂರು ಮಕ್ಕಳು ಬಂದಿದ್ದಾವೆ. ಯಾಕಂದ್ರೆ ಮುದ್ದೇಬಿಹಾಳದಲ್ಲಿ ಮೊದಲು ನಾವು ಆ, ಉಚಿತ ಘೋಷಣೆ ಮಾಡಿದ್ದಿಲ್ಲ. ಅಡವಿ ಹುಲುಬಾಳದಲ್ಲಿ ಮತ್ತು ಕೋಳೂರಲ್ಲಿ ಮಾತ್ರ ಉಚಿತ ರಜೆ ಕ್ಲಾಸ್ಗಳನ್ನು ಘೋಷಣೆ ಮಾಡಿದ್ದಾಗಿತ್ತು. ಅಲ್ಲಿಗ ಹದಿನೈದು ಹದಿನೈದು ನೂರು ಮಕ್ಕಳು ಬಂದು ಪಾಲ್ಗೊಂಡು ಈಗ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಬೇಸಿಕ್ ಕ್ಲಾಸುಗಳನ್ನು ಯಾವ ಮಕ್ಕಳಿಗೆ ಇಂಗ್ಲೀಷ್ ಓದಲಿಕ್ಕೆ ಬರಲ್ಲ, ಹಿಂದಿ ಓದಕ್ಕೆ ಬರಲ್ಲ, ಕನ್ನಡ ಓದಕ್ಕೆ ಬರಲ್ಲ ಅಂಥವರಿಗೆ ಕ್ಲಾಸ್ ಸಪ್ರೇಟನ್ನು ಮಾಡಿ ಅವರಿಗೆ ಇಂಗ್ಲೀಷು, ಹಿಂದಿ ಮತ್ತು ಕನ್ನಡ ಮತ್ತು ಆ, ಗಣಿತದಲ್ಲಿ ಲೆಕ್ಕಪತ್ರಗಳು, ಮಗ್ಗಿಗಳನ್ನು ಓದಲಿಕ್ಕೆ ಬರಲಿಕ್ಕೆ ಬೇಸಿಕ್ ಕ್ಲಾಸ್ಗಳನ್ನು ನಲವತ್ತೈದು ದಿವಸ ಫ್ರೀ ಫ್ರೀಯಾಗಿ ಯಾವುದೇ ಸ್ಕೂಲ್ ಮಕ್ಕಳಿರಲಿ, ನಮ್ಮ ಸ್ಕೂಲ್ ಮಕ್ಕಳಂತಲ್ಲ, ಬೇರೆ ಕನ್ನಡ ಶಾಲೆ ಮಕ್ಕಳು, ಆ, ಸರ್ಕಾರಿ ಗಂಡು ಮಕ್ಕಳ ಶಾಲೆ ಇರಲಿ, ಹೆಣ್ಣು ಮಕ್ಕಳ ಶಾಲೆ ಇರಲಿ ಮತ್ತು ಪ್ರೈವೇಟ್ ಸ್ಕೂಲ್ನವರು ಇರಲಿ, ಯಾರೇ ಮಕ್ಕಳು ಮತ್ತು ಇಲ್ಲೇ ದುಡಿಲಿಕ್ಕೆ ಬಂದಂಥ ಕೂಲಿ ಕಾರ್ಮಿಕರ ಮಕ್ಕಳಿರಲಿ, ಯಾವ ಮಕ್ಕಳು ಬಂದರೂ ಯಾರಿಗೆ ಅಡ್ಮಿಷನ್ ಇಲ್ಲಲ್ಲಾರ್ದಂಗೆ ಎಲ್ಲ ಮಕ್ಕಳಿಗೂ ಉಚಿತವಾಗಿ ಇದು ಒಂದು ಈ ವರ್ಷದಿಂದ ನಾವು ಬೇಸಿಗೆ ರಜೆಯಲ್ಲಿ ನಲವತ್ತೈದು ದಿವಸಗಳ ಕಾಲ ಫ್ರೀಯಾಗಿ ಎಜುಕೇಷನನ್ನು ಕೊಡಲು ಈ ಒಂದು ಸಂಸ್ಥೆಯ ತೀರ್ಮಾನವನ್ನು ತೆಗೆದುಕೊಂಡದಾಗಿದೆ. ಮತ್ತು ಈಗ ಹೈಸ್ಕೂಲ್ನಲ್ಲಿ ಅರವತ್ತೈದು ಜನ ಮತ್ತು ಮೊನ್ನೆ ಸ್ಕಾಲರ್ಶಿಪ್ನಲ್ಲಿ ಎಕ್ಸಾಮಲ್ಲಿ ಇಪ್ಪತ್ತು ಜನ ಮತ್ತು ಈ ಇದರಲ್ಲಿ ಒಂದು ಹತ್ತು ಜನ, ಅಂದರೆ ಅರವತ್ತೈದು plus twenty eighty five plus ten ninety five ವಿದ್ಯಾರ್ಥಿಗಳು ಈ ಒಂದು ಸಂಸ್ಥೆಯಲ್ಲಿ, ನಮ್ಮ ಅಹಿಲ್ಯಾಬಾಯಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯಲ್ಲಿ ಮೂರು ಸ್ಕೂಲ್ಗಳಲ್ಲಿ ಸೇರಿ ನೈಂಟಿ ಫೈವ್ ಮೆಂಬರ್ಸು ಬಡ ವಿದ್ಯಾರ್ಥಿಗಳು ಫ್ರೀಯಾಗಿ ಎಜುಕೇಷನನ್ನು ಪಡಿತಾ ಇದ್ದರಿಂದ ನಮ್ಮ ಸಂಸ್ಥೆಗೆ ಒಂದು ದೊಡ್ಡ ಹೆಮ್ಮೆಯ ವಿಷಯ. ಯಾಕಂದರೆ ಈಗ ಒಂದು ಸಣ್ಣ
ಪರೀಕ್ಷೆ ನೋಂದಣಿ ಏಪ್ರಿಲ್ ಹತ್ತರಂದು ನಡೆಯಲಿರುವ ಪರೀಕ್ಷೆಗೆ ವಿದ್ಯಾರ್ಥಿಯ ಹೆಸರು, ವರ್ಗ, ಶಾಲೆಯ ಹೆಸರು, ವಿಳಾಸ, ಮೊಬೈಲ್ ಸಂಖ್ಯೆಯ ಮಾದರಿಯಲ್ಲಿ ಟೈಪ್ ಮಾಡಿ ಮೊಬೈಲ್ ಸಂಖ್ಯೆ ಒಂಬತ್ತು ಆರು ಎಂಟು ಆರು ಎರಡು ಆರು ನಾಲ್ಕು ಏಳು ಒಂದು ಸೊನ್ನೆ ಅಥವಾ ಒಂಬತ್ತು ಆರು ಆರು ಮೂರು ಸೊನ್ನೆ ಸೊನ್ನೆ ಏಳು ಆರು ಒಂದು ನಾಲ್ಕು ಸಂಖ್ಯೆಗೆ ಎಸ್ ಎಂ ಎಸ್ ಅಥವಾ ವಾಟ್ಸಾಪ್ ಸಂದೇಶ ಕಳಿಸಿ ನೋಂದಣಿ ಮಾಡಿಕೊಳ್ಳಬಹುದು. ಪರೀಕ್ಷಾ ದಿನದಂದೇ ಹೆಸರು ನೋಂದಾಯಿಸಲು ಅವಕಾಶವಿದ್ದು, ಇಂಗ್ಲಿಷ್, ಗಣಿತ, ವಿಜ್ಞಾನ ವಿಷಯಗಳ ಮೇಲೆ ಅರವತ್ತು ಪ್ರಶ್ನೆಗಳ ಅರವತ್ತು ನಿಮಿಷಗಳ ಕಾಲಾವಧಿಯ ಬಹು ಆಯ್ಕೆಯ ಮಾದರಿಯ ಪ್ರಶ್ನೆ ಪತ್ರಿಕೆ ಇರಲಿದೆ. ಪರೀಕ್ಷಾರ್ಥಿಗಳು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್, ಎಸ್ಎಸ್ಎಲ್ಸಿಯ ಹಾಲ್ ಟಿಕೆಟ್ ತರುವುದು ಕಡ್ಡಾಯ. ಇಂಗ್ಲಿಷ್ ಮತ್ತು ಕನ್ನಡ ಮಾಧ್ಯಮದವರು ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಬಹುದು.
ನಮ್ಮ ಆ, ಯೋಗ್ಯತೆಗೆ ಅಂದ್ರೆ ನಮ್ಮ ಒಂದು ಸಣ್ಣ ಸಂಸ್ಥೆಗೆ, ಯಾಕಂದ್ರೆ ಈ ದೊಡ್ಡ ದೊಡ್ಡ ಸಂಸ್ಥೆಗಳು ಇದ್ದಾವ, ಅವ್ರು ಏನಾದ್ರು ಫ್ರೀ ಕೊಡ್ಬೋದು, ಸ್ಕಾಲರ್ಶಿಪ್ ಒಂದು ಕೋಟಿನೂ ಕೊಡ್ಬೋದು, ಅವರು ಎರಡು ಕೋಟಿನೂ ಕೊಡ್ಬೋದು, ಯಾಕೆ ಮುಂದುವರೆದ ಸಂಸ್ಥೆಗಳಿಗೆ ಎಷ್ಟಾದ್ರು ಕೊಡ್ಬೋದು. ಈ ಒಂದು ಸಣ್ಣ ಸಂಸ್ಥೆಯಲ್ಲಿ ನಾನು ಎರಡು ಸಾವಿರದ ಹದಿನೇಳರಿಂದನೇ ಫ್ರೀ ಎಜುಕೇಷನ್ ಸ್ಟಾರ್ಟ್ ಮಾಡಿದ್ದೇನೆ. ಈಗ ಒಂದು ಎಲ್ಲ ಸಂಸ್ಥೆಗಳು ಈ ಸ್ಕಾಲರ್ಶಿಪ್ ಎಕ್ಸಾಮ್, ಆ ಎಕ್ಸಾಮ್ ಅಂತ ಮಾಡ್ತಾ ಇದ್ದಾರೆ ಅವರು. ಯಾಕೆ ದೊಡ್ಡ ಸಂಸ್ಥೆಗಳು ಏನಾದರೂ ಮಾಡಬಹುದು. ಆದರೆ ನನಗೆ ಎಷ್ಟು ಸಾಧ್ಯವೋ ಅಷ್ಟು ಬಿ ಪಿ ಎಲ್ ಕಾರ್ಡ್ ಹೊಂದಿದ ಮಕ್ಕಳಿಗೆ ಮತ್ತು ಬಡ ವಿದ್ಯಾರ್ಥಿಗಳಿಗೆ, ತಂದೆ ತಾಯಿ ಇಲ್ಲದ ಮಕ್ಕಳಿಗೆ ನಮ್ಮ ಸಂಸ್ಥೆ ಯಾವಾಗಲೂ ವಿದ್ಯಾಭ್ಯಾಸ ಕೊಡಲು ಸಿದ್ಧವಾಗಿದೆ ಅಂತ ಹೇಳುತ್ತಾ.
ಅಭ್ಯುದಯ ಸೈನ್ಸ್ ಮತ್ತು ಕಾಮರ್ಸ್ ಕಾಲೇಜಿಗೆ ಪಿಯುಸಿ ದ್ವಿತೀಯ ವರ್ಷದ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಬಂದಿದೆ. ಸೈನ್ಸ್ ವಿಭಾಗದಲ್ಲಿ ಶೇಕಡ ಎಂಬತ್ತೇಳರಷ್ಟು, ಕಾಮರ್ಸ್ ವಿಭಾಗದಲ್ಲಿ ಶೇಕಡ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ನಾಲ್ಕರಷ್ಟು ಫಲಿತಾಂಶ ಬಂದಿದೆ. ಸೈನ್ಸ್ ವಿಭಾಗದ ಪರೀಕ್ಷೆಗೆ ಕುಳಿತ ಎರಡುನೂರ ಐವತ್ತೇಳು ವಿದ್ಯಾರ್ಥಿಗಳಲ್ಲಿ ಎರಡುನೂರ ನಲವತ್ತೈದು ವಿದ್ಯಾರ್ಥಿಗಳು ಪಾಸಾಗಿದ್ದು, ಇವರಲ್ಲಿ ಎಂಬತ್ತೇಳು ವಿದ್ಯಾರ್ಥಿಗಳು ಡಿಸ್ಟಿಂಕ್ಷನ್, ನೂರ ಹದಿನೈದು ವಿದ್ಯಾರ್ಥಿಗಳು ಪ್ರಥಮ ದರ್ಜೆ ಮತ್ತು ಕಾಮರ್ಸ್ ವಿಭಾಗದಲ್ಲಿ ಪರೀಕ್ಷೆಗೆ ಕುಳಿತ ಮೂವತ್ತೇಳು ವಿದ್ಯಾರ್ಥಿಗಳಲ್ಲಿ ಮೂವತ್ತು ವಿದ್ಯಾರ್ಥಿಗಳು ಪಾಸಾಗಿದ್ದು, ನಾಲ್ವರು ಡಿಸ್ಟಿಂಕ್ಷನ್, ಇಪ್ಪತ್ತು ಪ್ರಥಮ ದರ್ಜೆ, ಆರು ದ್ವಿತೀಯ ದರ್ಜೆ ಪಡೆದಿದ್ದಾರೆ. ಉಚಿತ ಶಿಕ್ಷಣದ ಪ್ರಯೋಜನ ಪಡೆದುಕೊಂಡಿರುವ ವಿದ್ಯಾರ್ಥಿಗಳು ಸೇರಿ ಹಲವರು ಉತ್ತಮ ಶ್ರೇಣಿಯಲ್ಲಿ ಪಾಸಾಗಿರುವುದು ಉಪನ್ಯಾಸ ಬಳಗದ ಮಾರ್ಗದರ್ಶನ, ಬೋಧನೆಯ ಬಗ್ಗೆ ಹೆಮ್ಮೆ ಮೂಡುವಂತಾಗಿದೆ. ಸೈನ್ಸ್ ವಿಭಾಗದವರಿಗೆ ನೀಟ್ ಪರೀಕ್ಷೆಗೆ ಹಾಜರಾಗಲು ತರಬೇತಿ ನೀಡಲಾಗುತ್ತಿದ್ದು, ಮೆಡಿಕಲ್, ಇಂಜಿನಿಯರಿಂಗ್ ಸೇರಿ ಹಲವು ವೃತ್ತಿಪರ ಕೋರ್ಸ್ಗಳಿಗೆ ಆಯ್ಕೆಯಾಗುವ ನಿರೀಕ್ಷೆ ಇದೆ ಎಂದು ಮಲ್ಲಿಕಾರ್ಜುನ ಮದ್ರಿ ಈ ವೇಳೆ ತಿಳಿಸಿದರು. ಲೆಕ್ಕ ವ್ಯವಸ್ಥಾಪಕ ಬಸವರಾಜ್ ಬಿಜ್ಜೂರ್, ಪದವಿ ಪ್ರಾಚಾರ್ಯ ಆರ್ಎಸ್ ಜಡ್ಗಿ, ಉಪನ್ಯಾಸಕ ವೀರೇಶ್ ಹುಲಿಗೇರಿ, ಸಂಸ್ಥೆಯ ನಿರ್ದೇಶಕ ಕಿರಣ್ ಮದ್ರಿ, ಆಡಳಿತಾಧಿಕಾರಿ ಬಿಜಿ ಬಿರಾದಾರ್ ಉಪಸ್ಥಿತರಿದ್ದರು.